ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಜಾಗತಿಕ ಮಟ್ಟದಲ್ಲಿ ಇಬ್ಬರು ವ್ಯಕ್ತಿಗಳು ಈಗ ಹೆಚ್ಚು ಸುದ್ದಿಗೆ ಗ್ರಾಸ ಆಗಿದ್ದಾರೆ. ಒಬ್ಬರು ನಮ್ಮ ಸನ್ಮಾನ್ಯ ಶ್ರೀ RahulGandhi ಸದ್ಯ ದಕ್ಷಿಣ ಅಮೆರಿಕದ ಪ್ರವಾಸದಲ್ಲಿದ್ದಾರೆ. ನಿನ್ನೆ ತಾನೇ ಕೊಲಂಬಿಯಾದ ಒಂದು ಯೂನಿವರ್ಸಿಟಿಯಲ್ಲಿ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಭಾಷಣವನ್ನು ಮಾಡಿದರು. ಇನ್ನೊಬ್ಬರು ವಾಷಿಂಗ್ಟನ್ನಲ್ಲಿ ನಿನ್ನೆ ಒಂದು ಅಪ್ರತಿಮವಾದಂಥ ಹೇಳಿಕೆಯನ್ನು ಕೊಟ್ಟಂಥ ಅಮೆರಿಕೆಯ ರಾಷ್ಟ್ರಾಧ್ಯಕ್ಷರಾದಂಥ DonaldTrump ಅವರು. DonaldTrump ಅವರು ಯಾಕೆ ಸುದ್ದಿನಲ್ಲಿದ್ದಾರೆ? ಇದು ಪ್ರಶ್ನೆ ಕೇಳಬಾರ್ದು. ಯಾಕೆಂದ್ರೆ DonaldTrump ಅವರು ಯಾವಾಗ ಸುದ್ದಿನಲ್ಲಿ ಇಲ್ಲ ಅಂತ ಪ್ರಶ್ನೆ ಕೇಳಬೇಕೇ ವಿನಃ DonaldTrump ಅವರು ಯಾಕೆ ಸುದ್ದಿನಲ್ಲಿದ್ದಾರೆ ಅಂತ ಯಾವತ್ತೂ ಕೇಳಬಾರ್ದು. ನಾನು ಯಾವಾಗಲೂ ಒಂದು ಮಾತು ಹೇಳ್ತೀನಿ, ಅರ್ಶಿನ ಕೊಂಬು ಯಾಕೆ ಸೊಟ್ಟ ಇದೆ ಅಂತ ಯಾವತ್ತೂ ಅನ್ಬಾರ್ದು. ಅರ್ಶಿನ ಕೊಂಬು ಇರೋದು ಸೊಟ್ಟನೆ. ಈ ಚೇಳಿನ ಕೊಂಡಿಯಲ್ಲಿ ವಿಷ ಯಾಕಿರುತ್ತೆ ಅಂತ ಕೇಳಬಾರ್ದು. ಚೇಳಿನ ಕೊಂಡೆಯಲ್ಲಿ ಜೇನುತುಪ್ಪ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಅಲ್ಲಿ ವಿಷಾನೇ ಇರಬೇಕು. ಹಾವಿನ ಹಲ್ಲಿನಲ್ಲಿ ಯಾಕೆ ನಂಜಿರುತ್ತೆ? ಹಾವಿನ ಹಲ್ಲಿನಲ್ಲಿ ನಂಜೇ ಇರಬೇಕು, ಬೇರೆ ಏನಿರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ DonaldTrump ಯಾಕೆ ಸುದ್ದಿಯಲ್ಲಿದ್ದಾರೆ, ಯಾಕೆ ಈ ರೀತಿ ಹೇಳಿಕೆ ಕೊಡ್ತಾ ಇದ್ದಾರೆ ಅಂತ ಪ್ರಶ್ನೆಯನ್ನು ಕೇಳಬಾರ್ದು. DonaldTrump ಇರೋದೇ ಈ ರೀತಿಯಾದಂಥ ಹೇಳಿಕೆಯನ್ನು ಕೊಡಲಿಕ್ಕೆ. ಅದನ್ನು ನಾವು ಮನರಂಜನೆಯನ್ನಾಗಿ ತೆಗೆದುಕೊಳ್ಳಬೇಕು. ಆದರೆ ಆ ದೇಶದವರು ಇದನ್ನು ಗಂಭೀರವಾಗಿ ಪರಿಗಣಿಸಬೇಕಾಗುತ್ತದೆ. ಏಕೆಂದರೆ ಅವರೇ ಮತ ಹಾಕಿ ಆತನನ್ನು ಗೆಲ್ಲಿಸಿ ರಾಷ್ಟ್ರಾಧ್ಯಕ್ಷರನ್ನಾಗಿ ಮಾಡಿದ್ದು. ಹಾಗಾದರೆ ಈಗೇನು ಹೇಳ್ಯಾರ ಅವರು? ಅವರು ಹೇಳ್ತಾರೆ, ನಾನು ಎಲ್ಲ ದೇಶದ ಮೇಲೆ ಟ್ಯಾರಿಫ್ ಹಾಕ್ತಾ ಇದ್ದೀನಿ ಅಂತ ಎಲ್ಲರೂ ನನ್ನ ಇನ್ನಿಲ್ಲದ ಹಾಗೆ ನನ್ನ ಮೇಲೆ ಪ್ರಹಾರ ಮಾಡ್ತಾ ಇದ್ದಾರೆ. ನಾನು ನನ್ನ ಸ್ವಂತಕ್ಕೇನೋ ನಾನು ಟ್ಯಾರಿಫ್ ಹಾಕ್ತಾ ಇಲ್ಲ, ನನ್ನ ದೇಶದ ಮೇಲೆ ಸಾಲ ಇದೆ, ಮೂರು ಸಾವಿರದ ಎರಡು ನೂರು ಲಕ್ಷ ಕೋಟಿ ರೂಪಾಯಿಗಳ ಸಾಲ ಇದೆ. ಆ ಸಾಲ ತೀರಿಸಲಿಕ್ಕಾಗಿ ನಾನು ಈ ರೀತಿ ಎಲ್ಲ ದೇಶಗಳ ಮೇಲೆ ಟ್ಯಾರಿಫನ್ನು ಹೇರ್ತಾ ಇದ್ದೀನಿ. ನಾನೇನು ಇಷ್ಟಕ್ಕೆ ಬಿಡೋದಿಲ್ಲ, ಈ ಸಾಲ ತೀರಿಸಿ ಈ ಸಾಲ ತೀರಿಸಿ ಆದಮೇಲೆ ಏನು ದುಡ್ಡು ಉಳಿತದಲ್ಲ, ಆ ದುಡ್ಡಿನಲ್ಲಿ ಆ ದುಡ್ಡನ್ನು ತೆಗೆದುಕೊಂಡು ಎಲ್ಲ ನನ್ನ ಪ್ರಜೆಗಳಿಗೆ ಹಂಚುತ್ತೇನೆ, ತಲಾ ಒಬ್ಬೊಬ್ಬರಿಗೆ ಇಷ್ಟು ಅಂತ ರೊಕ್ಕ ಕೊಡ್ತೇನೆ. ನನಗೆ ಈ ನಗಬೇಕು ಅಳಬೇಕು ಒಂದು ಅರ್ಥ ಆಗಲಿಲ್ಲ. ಯಾಕೆಂದರೆ ಒಬ್ಬ ರಾಷ್ಟ್ರಾಧ್ಯಕ್ಷ ತುಘಲಕ್ಕಾಗ್ಬಿಟ್ರೆ ದೇಶದ ಜನ ಹೇಗೆ ಹಣೆ ಹಣೆ ಗಚ್ ಗಟ್ಸ್ಕೋಬೇಕಾಗತ್ತೆ ಅನ್ನೋದಕ್ಕೆ, ಚಚ್ಕೋಬೇಕಾಗತ್ತೆ ಅನ್ನೋದಕ್ಕೆ ಇವನಿಗಿಂತ ಒಳ್ಳೆ ಸಾಕ್ಷಿ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಆತ ಹೇಳುವ ಪ್ರಕಾರ ಈತನಿಗೆ ಬರುವ ವರಮಾನವನ್ನು ಈಗಾಗಲೇ ಇರೋ ಸಾಲಕ್ಕೆ ತೀರಿಸ್ತಾರಂತೆ. ಬಂದಿರೋ ದುಡ್ಡನ್ನು ಪ್ರತಿಯೊಬ್ಬರ ಅಕೌಂಟ್ಗೆ ತಲಾ ಎಂಬತ್ತೊಂಬತ್ತು ಸಾವಿರ ರೂಪಾಯಿದಿಂದ ಒಂದು ಲಕ್ಷ ಎಪ್ಪತ್ತೇಳು ಸಾವಿರ ರೂಪಾಯಿಗಳವರೆಗೆ ಒಬ್ಬೊಬ್ಬರ ಅಕೌಂಟಿಗೆ ದುಡ್ಡನ್ನು ಹಾಕ್ತಾರೆ. ಯಾವಾಗ? ಈಗಲೇ ಹಾಕ್ತೀನಿ, ಇನ್ನೇನು ಸ್ವಲ್ಪ ದಿವಸದಲ್ಲಿ ಹಾಕ್ಬಿಡ್ತೀನಿ ನಾನು, ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಎಲ್ಲರ ಅಕೌಂಟಿಗೆ ದುಡ್ಡನ್ನು ಹಾಕ್ತೀನಿ. ಇದನ್ನು ಹೇಳಿದ ಕೂಡ ನಿಮ್ಗೆ ಏನು ನೆನಪಾಗ್ತದೆ?
RahulGandhi ಚುನಾವಣೆ ಸಂದರ್ಭದಲ್ಲಿ ಹೇಳಿದಂಥ ಹೇಳಿಕೆ ನಮಗೆ ತಕ್ಷಣದಲ್ಲಿ ನೆನಪಾಗತ್ತೆ. ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಈಗ ಚುನಾವಣೆ ಆಗಿಬಿಡಲಿ, ಆದ ತಕ್ಷಣ ಜುಲೈನಿಂದ ನಿಮ್ಮ ಅಕೌಂಟಿಗೆ ದುಡ್ಡು ಬಂದ್ಬಿಡ್ತದೆ. ಜುಲೈನಲ್ಲಿ ಎಂಟೂವರೆ ಸಾವಿರ ಟಕ ಟಕ್ ಟಕ ಟಕ್ ಟಕ ಟಕ್ ಬರುತ್ತೆ. ಆಗಸ್ಟ್ನಲ್ಲಿ ಎಂಟೂವರೆ ಸಾವಿರ ಟಕ ಟಕ್ ಟಕ ಟಕ್ ಟಕ ಟಕ್ ಬರುತ್ತೆ. ಹಾಗೆ ಪ್ರತಿ ತಿಂಗಳು ಹೇಳ್ಕೊಂಡು ಹೋಗ್ತಾರೆ. ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್, ಡಿಸೆಂಬರ್ ಪ್ರತಿ ತಿಂಗಳು ಟಕ ಟಕ್ ಟಕ ಟಕ್ ಬರುತ್ತೆ. ಹಾಗೆ ಹಾಕೋದಿಲ್ಲ ಅಂತ ರಾಹುಲ್ ಗಾಂಧಿಗೂ ಗೊತ್ತು, ಹಾಕ್ಲಿಕ್ಕೆ ಆಗೋದಿಲ್ಲ ಅಂತೂ ರಾಹುಲ್ ಗಾಂಧಿಗೂ ಗೊತ್ತು. ಗೆದ್ದರೆ ತಾನೇ ಹಾಕಬೇಕು, ಗೆಲ್ಲಿಕ್ಕಂತೂ ಸಾಧ್ಯ ಇಲ್ಲ. ಗೆಲ್ಲುವ ಹವಣಿಕೆಯಲ್ಲಿ ನರೇಂದ್ರ ಮೋದಿ ಅವ್ರನ್ನ ಸೋಲಿಸಬಹುದು, ಅವ್ರಿಗೆ ಮಾರ್ಜಿನ್ ಕಡಿಮೆ ಮಾಡಿ ಕಡಿಮೆ ಸೀಟ್ ಬರಂಗೆ ಮಾಡ್ಬೋದು. ಈ ರೀತಿ ಆಶ್ವಾಸನೆ ಕೊಟ್ಬಿಡೋಣ, ಆಮಿಷವನ್ನು ಒಡ್ಡೋಣ, ಮುಂದೆ ಬಂದಾಗ ನೋಡ್ಕೊಳ್ಳೋಣ ಅನ್ನುವಂಥ ದುರ್ಬುದ್ಧಿಯಿಂದ ಮಾಡಿದಂಥ ಹೇಳಿಕೆ. ಇಲ್ಲಿ DonaldTrump ಕೂಡ ಅದನ್ನೇ ಮಾಡಿದ್ರು. DonaldTrump ಏನಂದರೆ, ಈಗ ಇಡೀ ದೇಶದಲ್ಲಿ ಅವರ ವಿರುದ್ಧ ಒಂದು ಅಲೆ ಸೃಷ್ಟಿಯಾಗಿರುವುದು ಡೊನಾಲ್ಡ್ ಟ್ರಂಪ್ಗೆ ಸ್ಪಷ್ಟವಾಗಿ ಗೊತ್ತಾಗಿದೆ. ಈತ ಯಾರ್ಯಾರ ವಿರುದ್ಧ ಮಸಲತ್ತನ್ನು ಮಾಡಿದ್ರೋ, ಯಾರ ಮೇಲೆ ಈ ರೀತಿ ತೆರಿಗೆಯನ್ನು ಹಾಕ್ತೀನಿ ಅಂತ ಶುರು ಮಾಡಿದ್ರೋ ಅವರೆಲ್ಲ ಇವ್ರ ವಿರುದ್ಧ ಬಿದ್ದರು. ಉದಾಹರಣೆಗೆ ಚೈನಾ. ಚೈನಾ ಏನು ಮಾಡ್ತೀವಿ, ಈ ಮೂರನೇ ದಲ್ಲಾಳಿನೇ ಬೇಡ, ಥರ್ಡ್ ಪರ್ಸನ್ನೇ ಬೇಡ ಅಂತ ನೇರವಾಗಿ ಆನ್ಲೈನಲ್ಲಿ ವ್ಯಾಪಾರ ಮಾಡ್ತೀವಿ ಅಂತ ಇದ್ದಕ್ಕಿದ್ದಾಗೆ ದೊಡ್ಡದಾದಂಥ ಒಂದು ಅಭಿಯಾನವನ್ನು ಶುರು ಮಾಡಿಬಿಡ್ತೀವಿ. ಡೊನಾಲ್ಡ್ ಟ್ರಂಪ್ಗೆ ತಲೆ ಕೆಟ್ಟು ಹೋಯ್ತು, ಏನಿದು ಈ ರೀತಿ ಆಗೋಯ್ತಲ್ಲ, ನಾನು ನಿರೀಕ್ಷೆನೆ ಮಾಡಿರಲ್ಲ, ಇದು ಟಿಕ್ಟಾಕ್ ಮೂಲಕ ನನ್ನ ಮೇಲೆ ಬಹಿಷ್ಕಾರ ಹಾಕಿ ಪೂರ್ತಿ ವ್ಯಾಪಾರ ಹಾಳು ಮಾಡ್ತಾ ಇದ್ದಾರೆ ಅಂತ ಇದ್ದಕ್ಕಿದ್ದ ಹಾಗೆ ವಿಡ್ರಾ ಮಾಡಿಕೊಂಡ್ರು. ಆ ಕಡೆ ರಷ್ಯಾವನ್ನು ಹೆದರ್ಸ್ಲಿಕ್ಕೆ ಹೋದರು. ರಷ್ಯಾ ಸೊಪ್ಪೆ ಹಾಕಲಿಲ್ಲ. ಎರಡು ಸಲ ಭೇಟಿಯ ವ್ಯವಸ್ಥೆ ಆಯಿತು, ಏನೂ ಅನುಕೂಲ ಆಗಲಿಲ್ಲ. ಭಾರತಕ್ಕೆ ನಿರಂತರವಾಗಿ ಕಿರುಕುಳ ಕೊಟ್ಟರು, ಭಾರತ ಕ್ಯಾರೇ ಅನ್ನಲಿಲ್ಲ. ಕೊನೆಗೆ ನಿನ್ನೆ ಬಂದು ಹೇಳ್ತಾರೆ, ಏಳು ದೇಶಗಳ ಯುದ್ಧವನ್ನು ನಿಲ್ಲಿಸಿದ್ದೆ ನಾನು, ನನಗೆ ನೀವು ನೊಬೆಲ್ ಪ್ರಶಸ್ತಿ ಕೊಡಲಾರ್ದೆ ಯಾರಿಗೆ ಕೊಡ್ತೀರಿ, ನಂಗೆ ಕೊಡದೆ ಹೋದರೆ ಅಮೆರಿಕಕ್ಕೆ ಅವಮಾನ ಅಂದರು. ಅಲ್ರಿ, ಡೊನಾಲ್ಡ್ ಟ್ರಂಪ್ಗೆ ನೊಬೆಲ್ ಪ್ರಶಸ್ತಿ ಬರದೆ ಹೋದರೆ ಅಮೇರಿಕಕ್ಕೆ ಯಾಕ್ರಿ ಅವಮಾನ ಆಗತ್ತೆ? ಅದನ್ನು ಪ್ರಶ್ನೆ ಮಾಡೋರು ಯಾರಿಲ್ಲ. ಇನ್ನು RahulGandhi ವಿಚಾರಕ್ಕೆ ಬರೋಣ. RahulGandhi ನಿನ್ನೆ ಭಾಷಣ ಮಾಡ್ತಾ ಹೇಳಿದರು, ಅದು ಬೆಳಗಿನ ಸಂಚಿಕೆಯಲ್ಲಿ ಹೇಳಿದ್ದೀನಿ, ಸ್ಕೂಟ್ರ್ ಯಾಕೆ ನೂರು ಕೆ ಜಿ ಇರುತ್ತೆ, ಕಾರ್ ಯಾಕೆ ಮೂರು ಸಾವಿರ ಕೆ ಜಿ ಇರುತ್ತೆ ಅಂತ ಅವ್ರ ಪ್ರಶ್ನೆ. ಹ್ಯಾರ್ಲೆ ಡೇವಿಡ್ಸನ್ನಿಂದ ಹಿಡಿದು ಟೊಯೋಟಾದಿಂದ ಹಿಡಿದು ಎಲ್ಲ ಇಂಜಿನಿಯರ್ಗಳು ಇವತ್ತು ತಲೆ ತಲೆ ಚಚ್ಕೋತಾ ಇದ್ದಾರೆ. ಎಂಜಿನಿಯರಿಂಗಿಗೆ ಗೊತ್ತಿರಲಾರ್ದ ಮನುಷ್ಯ ಅಧಿಕಾರ ವಿಕೇಂದ್ರೀಕರಣಕ್ಕೆ ಉಪಮೆಯನ್ನು ಕೊಡಲಿಕ್ಕೆ, ಒಂದು ಉದಾಹರಣೆಯನ್ನು ಕೊಡಲಿಕ್ಕೆ ಸ್ಕೂಟ್ರು ಕಾರು ಅಂತ ಹೇಳ್ತಾನೆ. ಸ್ಕೂಟ್ರಿಗೆ ನೂರು ಕೆ ಜಿ ನೂರೈವತ್ತು ಕೆ ಜಿ ಲೋಹ ಬೇಕು, ಕಾರಿಗೆ ಮೂರು ಸಾವಿರ ಕೆ ಜಿ ಬೇಕು. ಸ್ಕೂಟ್ರಲ್ಲಿ ಇಬ್ಬರು ಕೂತ್ಕೋತಾರೆ, ಕಾರಲ್ಲಿ ಒಬ್ಬರು ಕೂತರು ಮೂರು ಸಾವಿರ ಕೆ ಜಿ ಅಷ್ಟು ಯಾಕೆ ಬೇಕು ಅಂತ ಪ್ರಶ್ನೆ ಕೇಳ್ತಾರೆ. ಎಂಜಿನ್ ಇಲ್ಲಿ ಎದುರುಗಡೆ ಇರುತ್ತೆ ಕಾರ್ಗೆ, ಬಾನೆಟ್ನಲ್ಲಿರುತ್ತೆ, ಆಕ್ಸಿಡೆಂಟ್ ಆದ್ಕೊಂಡು ನೇರವಾಗಿ ಬಂದು ಚಾಲಕ ಸಾಯಲಿಕ್ಕೆ ಕಾರಣ ಆಗತ್ತೆ, ಸ್ಕೂಟ್ರಿಗೆ ಹಾಗಾಗಲ್ಲ ಅಂತ ಹೇಳ್ತಾರೆ. ಎಲೆಕ್ಟ್ರಿಕ್ ಕಾರ್ಗೆ ಎಂಜಿನೇ ಇರೋದಿಲ್ಲ, ಹಂಗಾಗಿ ಏನೇನೋ ಬಾಯಿಗೆ ಬಂದು ಹಂಗೆ ಮಾತಾಡ್ತಾರೆ.
ಇವರಿಬ್ಬರು ಈ ದೇಶದಲ್ಲಿ ನಾಯಕರು. ಒಬ್ಬರು ಅಮೆರಿಕದ ನಾಯಕರು, ಇನ್ನೊಬ್ಬರು ಭಾರತದಲ್ಲಿ ನಾಯಕರು. ಮಜಾ ನೋಡ್ರಿ ಹೆಂಗಿದೆ. ಈ RahulGandhi ಮಾಡಿದಂಥ ಇನ್ನೊಂದು ಅಪಸವ್ಯ ಹೇಳ್ತೀನಿ. ಮೊನ್ನೆ ನಿಮಗೆ ಗೊತ್ತು, ಒಂದು ನಲವತ್ತೊಂದು ಜನ ಕಾಲು ತುಳಿತಕ್ಕೀಡಾಗಿ ಕರೂರಿನಲ್ಲಿ ಸಾವಿಗೀಡಾದರು. ಟಿ ವಿ ಕೆ ಪಕ್ಷದ ದೊಡ್ಡ ರ್ಯಾಲಿ. ಜೋಸೆಫ್ ವಿಜಯ್ ಅನ್ನುವಂಥ ಒಬ್ಬ ನಟ ಒಂದು ಪಕ್ಷವನ್ನು ಪ್ರಾರಂಭ ಮಾಡ್ತಾರೆ. ಈ ಸಿನಿಮಾದಲ್ಲಿ ಒಂದು ಸಮಸ್ಯೆ ಏನಂದರೆ, ಸಿನಿಮಾ ನಟರಿಗೆ ಒಂದು ದೊಡ್ಡ ಮಟ್ಟದ ಭ್ರಮೆ ಇರುತ್ತೆ. ಏನಂದರೆ, ನಾನು ಹೇಳಿದ ಹಾಗೆ ಇಡೀ ಜಗತ್ತು ಕೇಳುತ್ತೆ, ನನಗಿಂತ ದೊಡ್ಡವನು ಯಾರಿಲ್ವೇ ಇಲ್ಲ ಅನ್ನುವಂಥ ಒಂದು ಮನಸ್ಥಿತಿ ಇರುತ್ತೆ ಅವ್ರಿಗೆ. ಅವ್ರಿಗೆ ಈ ವ್ಯವಸ್ಥೆ, ಅದಕ್ಕೆ ಬೇಕಾದಂಥ ಸೆಕ್ಯೂರಿಟಿ, ಅದನ್ನು ಹೇಗೆ ನಿಭಾಯಿಸಬೇಕು, ಕಾನೂನು ಮತ್ತು ವ್ಯವಸ್ಥೆ ಅಂದರೆ ಏನು, ಜನ ಜಾಸ್ತಿ ಬಂದರೆ ಏನು ಮಾಡಬೇಕು, ಒಂದು ರ್ಯಾಲಿಗೆ ಎಷ್ಟು ಜನ ಬರ್ಬೋದು, ನಾನು ಆಯ್ಕೆ ಮಾಡಿ ಮಾಡಿಕೊಂಡಿರುವಂಥ ಈ ಈ ಪ್ರದೇಶ ಏನಿದೆ ಕರೂರು, ಇದು ಯೋಗ್ಯವಾಗಿದ್ದ, ನನ್ನ ಚುನಾವಣೆಗೆ ಅನುಕೂಲ ಆಗುವಂಥ ಆಯಕಟ್ಟಿನ ಪ್ರದೇಶ, ಇದ್ಯಾವುದು ಯೋಚನೆ ಮಾಡಲ್ಲ ಅವರು. ನಾನು ಹೋಗ್ತೀನಿ, ರ್ಯಾಲಿನಲ್ಲಿ ಪಾಲ್ಗೊಳ್ತೀನಿ, ಜನ ಸೇರ್ತಾರೆ, ಎಲ್ಲ ಓಟುಗಳಾಗಿ ಕನ್ವರ್ಟ್ ಆಗ್ತವೆ, ಇಷ್ಟೇ ಯೋಚನೆ ಮಾಡೋದು. ಹಾಗೆ ಮಾಡಿದ್ರು ನಲವತ್ತೊಂದು ಜನ ಸತ್ತೋದರು. ಈಗ ಅದಕ್ಕೆ Madras high court S I T ರಚನೆಯನ್ನು ಮಾಡಿದೆ. ಬಿ ಜೆ ಪಿಯವರು ಸಿ ಬಿ ಐಯನ್ನು ಇದಕ್ಕೆ ನೇಮಕಾತಿ ಮಾಡಿ ಅಂತ ಕೇಳಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಅಂದರು. ಅವ್ರು ಮಾಡಲ್ಲ, ಎಸ್ ಐ ಟಿ ಸಾಕು ಅಂತ ಹೇಳಿದ್ರು. ಒಬ್ಬ I P S officer ಅದಕ್ಕೆ ನೇಮಕಾತಿ ಮಾಡಿದರೆ ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಇದು ಭಾಳ ದೊಡ್ಡ ಮಟ್ಟದ ಹಿನ್ನಡೆ ಯಾರಿಗೆ ಅಂದರೆ ಮೊದಲನೇದಾಗಿ ಡಿ ಎಮ್ ಕೆ ಪಕ್ಷಕ್ಕೆ. ಏಕೆಂದರೆ ಅಧಿಕಾರದಲ್ಲಿರುವಂಥ ಪಕ್ಷ ತಮಿಳುನಾಡಿನಲ್ಲಿ. ಕಾನೂನು ವ್ಯವಸ್ಥೆ ಹಾಳಾದರೆ ಅದರ ಮುಖ್ಯಮಂತ್ರಿ ಅದಕ್ಕೆ ಹೊಣೆಗಾರನಾಗ್ತಾನೆ, ನೈತಿಕವಾಗಿ ಮತ್ತು ಅಧಿಕಾರಿಕವಾಗಿ ಆತನೇ ಜವಾಬ್ದಾರಿ ಅದಕ್ಕೆ. ಬೇರೆ ಯಾರೇ ಆಗಿದ್ರೂ ಕೂಡ ಆ ಸ್ಥಾನದಲ್ಲಿದ್ದರೆ ರಾಜೀನಾಮೆ ಕೊಡಬೇಕು. ಒಬ್ಬರು ಇಬ್ಬರು ತೀರ್ಕೊಂಡದ್ದಲ್ಲ, ನಲವತ್ತೊಂದು ಜನರ ಸಾವಾಗಿದೆ. ಇವತ್ತು ನಾಚಿಕೆಗೆಟ್ಟ ರಾಜಕಾರಣಿಗಳಿದ್ದಾರೆ, ಅವ್ರು ಯಾರೂ ರಾಜೀನಾಮೆ ಕೊಡೋದಿಲ್ಲ. ಆದ್ದರಿಂದ ಅದ್ರ ಬಗ್ಗೆ ಹೆಚ್ಚು ಮಾತಾಡೋದು ಬೇಡ ನಾವು. ವಿಜಯ್ ಜೋಸೆಫು ಇದ್ದಕ್ಕಿದ್ದಾಗ ಓಡೋಗ್ಬಿಟ್ಟ, ಅಬ್ಸ್ಕಾಂಡ್ ಆಗಿಬಿಟ್ಟಿದ್ದ. ಅದಾದಮೇಲೆ ಹೊರಗಡೆ ಬಂದ, ಬಂದು ಹೇಳಿಕೆಗಳನ್ನು ಕೊಡ್ಲಿಕ್ಕೆ ಶುರು ಮಾಡ್ದ, ಪರಿಹಾರ ಮಾತಾಡ್ದ, ಏನನ್ನ ಆಯ್ತದು ಇರಲಿ, ಅದಲ್ಲ ಪ್ರಶ್ನೆ. ಪ್ರಶ್ನೆ ತಮಿಳುನಾಡಿನಲ್ಲಿ ಕಾಂಗ್ರೆಸ್ಸಿನ ಮಿತ್ರ ಪಕ್ಷ ಯಾವುದು? D M K, M K Stalin. ಈಗ ಹಿನ್ನಡೆ ಆಗಿದ್ದು ಯಾರಿಗೆ? ಎಂ ಕೆ ಸ್ಟಾಲಿನ್ಗೆ. ಎಂ ಕೆ ಸ್ಟಾಲಿನ್ಗೆ ಹಿನ್ನಡೆ ಆದ ಸಂದರ್ಭದಲ್ಲಿ ಮಿತ್ರ ಪಕ್ಷವಾಗಿ ಕಾಂಗ್ರೆಸ್ಸು ಮಾತುಕತೆ ನಡೆಸಬೇಕಾಗಿದ್ದು ಯಾರ ಜೊತೆ? ಎಂ ಕೆ ಸ್ಟಾಲಿನ್ ಜೊತೆ ಮಾತಾಡಿ, ವ್ಯಾವ ವ್ಯವಸ್ಥೆ ಸರಿಯಾಗಿದೆಯಾ, ಈ ರೀತಿ ಆಯ್ತಲ್ಲ, ಏನು ಮಾಡ್ತೀರಾ, ಹೇಗೆ ಕಾನೂನು ವ್ಯವಸ್ಥೆ ಸರಿಗೊಳಿಸ್ಲಿಕ್ಕೆ ಸಾಧ್ಯವಾ, ಮುಂದಿನ ಚುನಾವಣೆಯ ಮೇಲೆ ಇದರ ಪರಿಣಾಮ ಏನು, ಏಕೆಂದರೆ ಇದು ಮಾನವೀಯ ನೆಲೆಗಟ್ಟಿನಲ್ಲಾದಂಥ ಅತಿ ದೊಡ್ಡದಾದಂಥ ದುರಂತ ಇದು, ಏನು ಮಾಡಬೇಕು ಅಂತ ಮಾತಾಡಬೇಕು. RahulGandhi ಏನು ಮಾಡಿದ್ರು ಹೇಳಿ? RahulGandhi ನೇರವಾಗಿ ವಿಜಯ್ಗೆ ಫೋನ್ ಮಾಡಿದರು. ಟಿ ವಿ ಕೆ ಪಕ್ಷ ಇವರ ಎದುರಾಳಿ, ಅವ್ರ ಜೊತೆ ಇವ್ರ ಮಾತುಕತೆ. ಇದಕ್ಕೆ ಏನಂತ ಹೇಳ್ತೀರಿ?
ಒಬ್ಬ ಸರ್ಕಾರವನ್ನು, ಅಮೇರಿಕೆಯ ಸರ್ಕಾರವನ್ನು ಒತ್ತೆ ಇಟ್ಟಂಥ ಮನುಷ್ಯ DonaldTrump. ಇವತ್ತು ಎಲ್ಲವೂ ಕೂಡ ಅಧ್ವಾನ ಆಗಿರೋದ್ರಂಥ ದೇಶ ಯಾವುದಾದ್ರೂ ಇದ್ದರೆ ಅದು ಅಮೇರಿಕ. ನೋಡಿ, ವಿಶ್ವಯುದ್ಧ ನಡೀತು. ವಿಶ್ವಯುದ್ಧದಲ್ಲಿ France, Italy, Germany, United Kingdom ಎಲ್ಲರೂ ಹಿಟ್ಲರ್ನಿಂದಾಗಿ ಇಡೀ ಜಗತ್ತಿನ ಬಹು ಬಹುಪಾಲು ರಾಷ್ಟ್ರಗಳು, ಏಷ್ಯಾ ಖಂಡ, ಯುರೋಪ್ ಖಂಡ, ಆಫ್ರಿಕಾ ಖಂಡ ಎಲ್ಲರೂ ಹೊಡೆದಾಡಿದರು. ಅಮೇರಿಕ ಮಾತ್ರ ಪ್ರತ್ಯೇಕವಾಗಿ ತನ್ನ ಪಾಡಿಗೆ ತಾಯಿತ್ತು. ಯಾವಾಗ ಪರ್ಲ್ ಹಾರ್ಬರ್ ಮೇಲೆ ಜಪಾನ್ ದಾಳಿಯನ್ನು ಮಾಡ್ತೋ ಆವಾಗ ಕೊನೆಯ ಹಂತದಲ್ಲಿ ಅಮೇರಿಕ ಅದರ ಜೊತೆ ಸೇರ್ಕೊಂತು. ಯಾವ್ಯಾವ ದೇಶಗಳು ಯುದ್ಧದಲ್ಲಿ ಪಾಲ್ಗೊಂಡಿದ್ವೋ ಅವೆಲ್ಲ ಆರ್ಥಿಕವಾಗಿ ದಿವಾಳಿ ಆಗುವ ಹಂತಕ್ಕೆ ಬಂದ್ಬಿಟ್ಟು ಅವಾಗ ಭಾಳ ದೊಡ್ಡದಾದಂಥ ಆರ್ಥಿಕ ತತ್ತರ ಆಯಿತು ಎಲ್ಲವೂ. ಅಮೇರಿಕ ಪ್ರತ್ಯೇಕವಾಗಿದ್ದರಿಂದ ಅಮೇರಿಕೆಗೆ ಈ ಮಟ್ಟಿನ ಹಿನ್ನಡೆ ಆಗಲೇ ಇಲ್ಲ. ಆಮೇಲೆ ಸತತವಾಗಿ ಹಲವು ದಶಕಗಳ ಕಾಲ ಅಮೇರಿಕವನ್ನು ಪೋಷಿಸಿ ಬೆಳೆಸಿದಂಥ ಹಲವಾರು ಅಧ್ಯಕ್ಷರು ಆ ದೇಶಕ್ಕೆ ಬಂದರು. ಅವರೆಲ್ಲ ಅಮೇರಿಕವನ್ನು ಮಹಾನ್ ದೇಶವನ್ನಾಗಿ ಮಾಡುವಂಥ ಮತ್ತು ಅಮೇರಿಕೆಯ ಸೆಂಟ್ರಿಕ್ ವ್ಯವಸ್ಥೆಯನ್ನು ತಂದರು. ಜಗತ್ತಿನಲ್ಲಿ ಎರಡೇ ಭಾಳ ದೊಡ್ಡದಾದಂಥ ಶಕ್ತಿ ಇದ್ವು, ತಮಗೆಲ್ಲ ಗೊತ್ತಿದೆ. ಮುಂಚೆ ಒಂದು ಸೋವಿಯತ್ ಯೂನಿಯನ್ ಅಂತಿತ್ತು, ರಷ್ಯಾ, ಅದು ಒಡಚೂರು ಚೂರಾಯಿತು, ಇರಲಿ. ಒಂದು ಕಡೆ ರಷ್ಯಾ, ಒಂದು ಕಡೆ ಅಮೇರಿಕ. ಎಲ್ಲ ರಾಷ್ಟ್ರಗಳು ಒಂದು ಅಮೇರಿಕಾದ ಜೊತೆ ಗುರುಸ್ಕೋತಾ ಇದ್ವು, ಇಲ್ಲ ಅಂತಂದರೆ ಈ ಕಡೆ ರಷ್ಯಾದ ಜೊತೆ ಗುರುಸ್ಕೋತಾ ಇದ್ವು. ಇದು ವ್ಯವಸ್ಥೆ ಇದ್ದದ್ದು. ರಷ್ಯಾದ ಬಗ್ಗೆ ಬಿಟ್ಬಿಡಿ, ಅಮೇರಿಕಾದ ಬಗ್ಗೆ ತಗೋಣ. ಅಮೇರಿಕಾ ಆರ್ಥಿಕವಾಗಿ ಯಾವುದೇ ಹೊಡೆತ ಪ ಬೀಳಲಾರದೆ ತನ್ನನ್ನು ತಾನು ಪೋಷಿಸ್ಕೊಳ್ತಾ ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮಿತು. ಸೂಪರ್ ಪವರ್ ಅಂತ ಅದಕ್ಕೆ ಭಾಳ ದೊಡ್ಡದಾದಂಥ ಅಭಿದಾನ ದೊರಕಿಬಿಡ್ತೀವಿ. ಅದಕ್ಕೆ ಭಾಳಷ್ಟು ರಾಷ್ಟ್ರಾಧ್ಯಕ್ಷರ ಕೊಡುಗೆಯೂ ಇದ್ದೇ ಇರುತ್ತೆ. ಇಲ್ಲದೆ ಹೋದರೆ ಯಾವುದೇ ಒಂದು ದೇಶ ಆ ಮಟ್ಟಿಗೆ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಯಾವ ದೇಶ ಆ ರೀತಿಯಾಗಿ ಬೆಳೆದಿದೆ, ಆ ದೇಶವನ್ನು ಹಾಳು ಮಾಡಲಿಕ್ಕೆ ಒಂದು ನಾಲ್ಕೈದು ಜನ ರಾಷ್ಟ್ರಾಧ್ಯಕ್ಷರು ಸಾಕಾಯಿತು. ಈ ಕಡೆ ಬರಾಕ್ ಒಬಾಮಾ ಕಾಲದಿಂದ ಹಿಡಿದ್ಬಿಟ್ರೆ ನೀವು ಬರಾಕ್ ಒಬಾಮಾ ಬರ್ತಾರೆ, ಬಿಲ್ ಕ್ಲಿಂಟನ್ ಬರ್ತಾರೆ, ಅದಾದಮೇಲೆ ಜೋ ಬೈಡನ್ ಬರ್ತಾರೆ, ಅದಾದಮೇಲೆ DonaldTrump ಬರ್ತಾರೆ. DonaldTrump ಎರಡು ಸಲ ಬರ್ತಾರೆ, ಒಬಾಮಾ ಎರಡು ಸಲ ಬರ್ತಾರೆ. ಇವರೆಲ್ಲ ತಮ್ಮ ದೊಡ್ಡಸ್ತಿಕೆ, ದಾದಾಗಿರಿ, ದಾಂಧಲೆ, ಬೇರೆ ರಾಷ್ಟ್ರಗಳ ಮೇಲೆ ತಮ್ಮ ಹೇರಿಕೆ, ಅನಗತ್ಯವಾಗಿ ಯುದ್ಧವನ್ನು ಹೇರುವುದು, ಮೋಡಸ್ ಆಪರೆಂಡಿಗಳನ್ನ ಮಾಡೋದು, ಪ್ರೊಪಗ್ಯಾಂಡ ಸೃಷ್ಟಿ ಮಾಡೋದು, ದೇಶವನ್ನು ಉದ್ಧಾರ ಮಾಡೋ ಕೆಲಸ ಇಲ್ಲ. ದೇಶವನ್ನು ಉದ್ಧಾರ ಆಗಿರುವಂಥ ರಾಷ್ಟ್ರವನ್ನು, ಸೂಪರ್ ಪವರ್ ಹಂಚ್ಕೊಂಡಿರುವಂಥ ರಾಷ್ಟ್ರವನ್ನು ಆ ಶಕ್ತಿಯನ್ನು ದುರ್ಬಳಕೆ ಮಾಡಿಕೊಂಡು ಉಳಿದ ದೇಶಗಳ ಮೇಲೆ ದಾಂಧಲೆ ಮಾಡುವಂಥ, ಅವ್ರ ಮೇಲೆ ಇನ್ನಿಲ್ಲದ ಹಾಗೆ ದಬ್ಬಾಳಿಕೆ ಹೇರುವಂಥ, ಯುದ್ಧವನ್ನು ಮಾಡುವಂಥ, ಸದ್ದಾಂ ಹುಸೇನ್ ಮೇಲೆ ದಾಳಿ ಮಾಡುವಂಥ ಪ್ರಮೇಯವೇ ಇರಲಿಲ್ಲ ಅವತ್ತು. ಆತನ ಬಳಿ ಅಂಥದ್ದೊಂದು ಪರಮಾಣು ಅಸ್ತ್ರ ಇದೆ, ಜಗತ್ತನ್ನು ನಾಶ ಮಾಡುವಂಥ ವೆಪನ್ಸ್ ಇಟ್ಕೊಂಡಿದ್ದಾನೆ ಅಂತ ಆತನ ಮೇಲೆ ಸುಳ್ಳೆ ಗೂಬೆಯನ್ನು ಕೂರಿಸಿ ನಿರಂತರವಾಗಿ ಯುದ್ಧ ಮಾಡಲಾಯಿತು. ಎಲ್ಲ ಯುದ್ಧ ತಗೊಳ್ಳಿ, ಇಪ್ಪ ಎರಡು ದಶಕಗಳ ಕಾಲ ಅಫ್ಘಾನಿಸ್ತಾನ ಮೇಲಿನ ದಾಳಿಯನ್ನೇ ತೆಗೆದುಕೊಳ್ಳಿ, ಅಮೆರಿಕಕ್ಕಾಗಿರುವಂಥ ಲಾಭ ಏನು, ಟೈವಾನ ತಗೊಳ್ಳಿ, ಯಾವ್ದು ಬೇಕಾದ್ ತಗೊಳ್ಳಿ ನೀವು. ಎಲ್ಲ ಯುದ್ಧಗಳು ಕೂಡ ಅಮೇರಿಕೆಯ ದುರ್ಬುದ್ಧಿಯನ್ನೇ ತೋರಿಸ್ತವೆ ವಿನಃ ಯಾವ ಉದ್ಧಾರ ಆಗುವಂಥವು ಯಾವಿಲ್ಲ.
ಹೀಗಿರುವಾಗ DonaldTrump ಬಂದ ಮೇಲೆ ದೇಶವನ್ನು ಮುನ್ನಡೆಸುವ ದಿಕ್ಕಿನಲ್ಲಿ ಕೆಲಸ ಮಾಡಲಾರ್ದೆ, making grey America great again ಅಂತ ಹೇಳಿದಾಗ ನೀವು ಅದಕ್ಕೆ ಬೇಕಾದಂಥ ಇನ್ಫ್ರಾಸ್ಟ್ರಕ್ಚರ್ ಮಾಡ್ಬೇಕು. ಹೆಂಗೆ ಮಾಡಬೇಕು ಹೆಂಗೆ ಮಾಡ್ಬೇಕು ಅಂದ್ರೆ ಯಾವ್ಯಾವ ಕಂಪನಿಗಳು ಚೈನಾಗೆ ಹೋಗಿದಾವು, ಉದಾಹರಣೆ ಆ್ಯಪಲ್ ಕಂಪನಿ ಚೈನಾಗೆ ಹೋಗಿದೆ, ಚೈನಾದಿಂದ ತ ತಯಾರಾಗಿ ನಾವು ಮತ್ತೆ ವಾಪಸ್ ಅದನ್ನ ಆಮದು ಮಾಡ್ಕೋತೀವಿ. ಅದ್ರ ಬದಲು ಅಮೇರಿಕಾದಲ್ಲೇ ಅದು ತಯಾರಾಗೋ ಹಾಗೆ ಮಾಡಿ, ಅದಕ್ಕೆ ಬೇಕಾದ ಇನ್ಫ್ರಾಸ್ಟ್ರಕ್ಚರ್ಗಳನ್ನು ಮಾಡಿ, ಅದಕ್ಕೆ ಬೇಕಾದಂಥ ಎಂಪ್ಲಾಯಿಗಳನ್ನು ಅಲ್ಲಿಂದ ಇಲ್ಲಿಗೆ ಆಮದು ಮಾಡಿಕೊಂಡು ತನ್ನ ದೇಶದಲ್ಲೇ ತಯಾರಾಗುವ ಹಾಗೆ ಮಾಡಿ ಲಕ್ಷಾಂತರ ಉದ್ಯೋಗಗಳನ್ನು ಸೃಷ್ಟಿ ಮಾಡಿ ವ್ಯವಹಾರ ಮಾಡಲಿಕ್ಕೆ ಅವಕಾಶ ಇತ್ತು. ಒಂದು ಆ್ಯಪಲ್ ಅಲ್ಲ, ನೂರಾರು ಇಂಥವು ಮೆಡಿಕಲ್ ಎಕ್ವಿಪ್ಮೆಂಟ್ ಇದ್ದಾವೆ, ಆ ಫಾರ್ಮಾ ಕಂಪ್ನಿಗಳಿದ್ದಾವೆ, ಎಂಜಿನಿಯರಿಂಗ್ ಟೆಕ್ನಾಲಜಿ ಇದೆ. ಇವೆಲ್ಲವೂ ಅಮೇರಿಕಾದಲ್ಲಿ ಆಗುವ ಹಾಗೆ ಮಾಡಿದೆ. ಭಾರತಕ್ಕಿಂತ ಮೂರು ಪಟ್ಟು ದೊಡ್ಡ ರಾಷ್ಟ್ರ ಅದು ಅಮೇರಿಕಾ. ಭಾರತದ ಒನ್ ಥರ್ಡ್ ಪಾಪ್ಯುಲೇಷನ್, ಒಂದು ಮೂರಾಂಶ ಜನಸಂಖ್ಯೆ, ಮೂರು ಪಟ್ಟು ದೊಡ್ಡ ರಾಷ್ಟ್ರ. ಟೈಮ್ಸ್ ಇದನ್ನೇ ಬೇರೆ ಬೇರೆ ಇದೆ, ಅಲ್ಲಿ ಟೈಮ್ ಝೋನ್ಗಳೇ ಬೇರೆ ಬೇರೆ ಇದೆ. ಅಂಥ ರಾಷ್ಟ್ರದಲ್ಲಿ ನೀವು ಏನು ಬೇಕಾದರೂ ಮಾಡಲಿಕ್ಕೆ ಅವಕಾಶ ಇದೆ. ಆದರೆ ಅಲ್ಲಿ ಬರುವಂಥ ರಾಷ್ಟ್ರಾಧ್ಯಕ್ಷರಿಗೆ ಯಾವುದೇ ರೀತಿಯಾದಂಥ ಯೋಜನಾ ಶಕ್ತಿ ಇಲ್ಲದೆ ಹೋಗಿದ್ದರಿಂದ ಚೈನಾ ಇದ್ದಕ್ಕಿದ್ದ ಹಾಗೆ ಸೂಪರ್ ಪವರ್ ಆಗಿ ಹೊರಹೊಮ್ಮತದೆ. ಯಾವ ಎರಡೇ ಎರಡು ಶಕ್ತಿಗಳು ದೂರದ್ದು, ಅಮೆರಿಕ, ರಷ್ಯಾ, ಚೈನಾ ಬಂದು ಕೂತ್ಕೋತದೆ ಆ ಜಾಗದಲ್ಲಿ. ಈಗ ಅಮೆರಿಕವನ್ನು ಗ್ರೇಟ್ ಮಾಡ್ತೀನಿ ಅನ್ನುವಂಥ DonaldTrump ಏನು ಮಾಡ್ತಾರೆ? ನಾನು ಗ್ರೇಟ್ ಆಗ್ಬೇಕು, ಉಳಿದ ಎಲ್ಲ ರಾಷ್ಟ್ರಗಳನ್ನು ತುಳಿಬೇಕು, ಅವ್ರಿಗೆ ಟ್ಯಾಕ್ಸ್ ಹಾಕಬೇಕು, ಅವ್ರನ್ನ ಹಣ್ಣುಗಾಯಿ ನೀರುಗಾಯಿ ಮಾಡಬೇಕು, ಇಲ್ಲದೆ ಹೋದರೆ ಅವರು ವ್ಯವಹಾರ ಕೊಡಬಾರ್ದು, ಅವ್ರ ವಸ್ತುಗಳು ನಮ್ಮ ದೇಶಕ್ಕೆ ಬರಬಾರ್ದು, ನಾವೇ ಆ ವಸ್ತುಗಳನ್ನು ತೊಗೊಂಡ್ರೆ ಅವು ಕಾಸ್ಟ್ಲಿ ಆಗಿರಬೇಕು, ಆ ರೀತಿ ಮಾಡ್ತೇನೆ. ಅದಕ್ಕೆ ಸಮಾನಾಂತರವಾಗಿ ನಿನ್ನ ದೇಶದಲ್ಲಿ ವಸ್ತು ತಯಾರಿ ಆಗ್ಬೇಕಲ್ಲ, ಅದು ಇಲ್ಲವೇ ಇಲ್ಲ. ಬರಬೇಕಾದ ವಸ್ತು ಚೈನಾದಿಂದ ಬರಬೇಕು, ಭಾರತದಿಂದ ಬರಬೇಕು, ರಷ್ಯಾದಿಂದ ಬರಬೇಕು. ನೀ ಅವ್ರನ್ನೆಲ್ಲ ಬಿಡಿಸಿದೆ ಅಂದರೆ ನಿನ್ನ ದೇಶದಲ್ಲಿ ಆ ವಸ್ತುನೇ ಇಲ್ಲ, ತತ್ವಾರ. ಇಲ್ಲದೆ ಹೋದರೆ ಕಾಸ್ಟ್ಲಿ ಆಗಿರೋ ವಸ್ತುವನ್ನು ಜನ ಕೊಡ್ಕೋಬೇಕು. ಜನ ಅಲ್ಲಿ ದಂಗೆ ಹೇಳ್ತಾ ಇದ್ದಾರೆ, ನ್ಯಾಷನಲ್ ಗಾರ್ಡ್ಗಳನ್ನು ನೇಮಕಾತಿ ಮಾಡಲಾಗ್ತಾ ಇದೆ. ಹೀಗೆ ಸಿಟ್ಟಿಗೆದ್ದ ಜನರನ್ನು ತಣಿಸೋದು ಹೇಗೆ? ಆವಾಗ ಹೇಳೋದು ನಿಮಗೆ ತಲಾ ನಿಮ್ಮ ತಲೆಗೆ ಒಬ್ಬೊಬ್ಬರಿಗೆ ಎಂಬತ್ತೊಂಬತ್ತು ಸಾವಿರ ರೂಪಾಯಿಯಿಂದ ಒಂದು ಲಕ್ಷ ಎಪ್ಪತ್ತೇಳು ಸಾವಿರ ರೂಪಾಯಿ ದುಡ್ಡನ್ನು ಹಾಕ್ತೀನಿ. ಇಂಥ ಒಬ್ಬ ತುಘಲಕ್ ಹೇಳೋ ಮಾತನ್ನು ನಮ್ಮ ದೇಶದಲ್ಲಿ RahulGandhi ಅದನ್ನು ಪುನರುಚ್ಚರಿಸ ಪುನರುಚ್ಚರಿಸ್ತಾರೆ. ಆತನಿಗೆ ಅಜೆಂಡಾ ಇದೆ ಡೊನಾಲ್ಡ್ ಟ್ರಂಪ್ಗೆ, ಹೆಂಗಾದರೂ ಮಾಡಿ ನರೇಂದ್ರ ಮೋದಿನ ಬಗ್ಗಿಸ್ಬೇಕು ಅಂತ. ಅದಕ್ಕೆ ಅವ ಡೆಡ್ ಎಕಾನಮಿ ಅಂತಾನೆ. ಅಂದರೆ ಈ ಕಡೆ ನರೇಂದ್ರ ಮೋದಿ ಅದಕ್ಕೆ ಕೌಂಟರ್ ಕೊಡಲಿ ಅಂತ. ಎದುರಾಳಿ ಯಾವಾಗಲೂ ಸೋಲೋದು ಯಾವಾಗ ಗೊತ್ತಾ? ನೀವು ದುರ್ಬಲಗೊಳ್ಳೋದು ಯಾವಾಗ ಹೇಳಿ ನೋಡೋಣ. ಯಾವಾಗ ನೀವು ಅವನಿಗೆ ಕೌಂಟ್ರೇ ಕೊಡಲಿಲ್ಲ ಅಂದರೆ, ಪ್ರತಿಕ್ರಿಯಿಸಲೇ ಇಲ್ಲ ಅಂದರೆ, ಸುಮ್ಮನೆ ಆಗ್ಬಿಟ್ರೆ ಇವನಿಗೆ ತುರಿಸ್ಲಿಕ್ಕೆ ಶುರು ಆಗ್ಬಿಡ್ತದೆ. ಏನ ಇವನು ಕೆರಳ್ತಾನ ಅವನು, ಏನ ಇಷ್ಟೆಲ್ಲ ಮಾಡಿದರೆ ಏನು ಉತ್ತರನೇ ಕೊಡ್ತಾ ಇಲ್ಲ ಇವನು ಅಂತೇಳಿ. ಅದಕ್ಕೆ DonaldTrump ಪ್ರತಿ ಬಾರಿ ಹೇಳೋದು, ನಾನೇ ಹೋಗಿ ನಿಮ್ಮ ಯುದ್ಧ ನಿಲ್ಸಿದ್ದೀನಿ, ನಾನೇ ನಿಲ್ಸಿದ್ದೀನಿ, ನಾನೇ ನಿಲ್ಸಿದ್ದೀನಿ. ಉತ್ತರನೇ ಕೊಡಲಿಲ್ಲ ನರೇಂದ್ರ ಮೋದಿ, ಬೆಲೆನೇ ಬರಲಿಲ್ಲ ಅವನ ಮಾತಿಗೆ. ಅದಾದಮೇಲೆ ನಿಂದು ಡೆಡ್ ಎಕಾನಮಿ ಅಂದರು. ಯಾವುದು ಫೋರ್ತ್ ಲಾರ್ಜೆಸ್ಟ್ ಎಕಾನಮಿ ಅಂತ ಜಗತ್ತಿನ ಎಲ್ಲರಿಗೂ ಗೊತ್ತಾಗಿದೆ. ವರ್ಲ್ಡ್ ಬ್ಯಾಂಕ್ನಿಂದ ಹಿಡಿದು I M ಎಫ್ನಿಂದ ಹಿಡಿದು ಎಲ್ಲ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಗೆ ಗೊತ್ತಾಗಿದೆ ಭಾರತ ನಾಲ್ಕನೇ ಅತಿ ದೊಡ್ಡ ಆರ್ಥಿಕ ರಾಷ್ಟ್ರ ಅಂತ, ಈತ ಡೆಡ್ ಎಕಾನಮಿ ಅಂತ. ಯಾಕೆಂದರೆ ನರೇಂದ್ರ ಮೋದಿ ಅವ್ರನ್ನ ಕೆರಳಿಸ್ಬೇಕು ಅನ್ನೋದು ಅವನ ಉದ್ದೇಶ. ಇದು ರಾಹುಲ್ ಗಾಂಧಿಗೆ ಅರ್ಥ ಆಗಲ್ಲ. ಆತ ಸಂಸತ್ತಿನ ಹೊರಗಡೆ ನಿಂತು ಹೇಳ್ತಾರೆ, ಏನಂತ ಹೇಳಿಲ್ವಾ DonaldTrump Bharat dead economy ಅಂತ, ನಿಮ್ಗೆ ಇಷ್ಟೇ ದಿವಸ ಗೊತ್ತೇ ಇರಲಿಲ್ವಾ, ಈಗ ಗೊತ್ತಾಗ್ತಾ ಇದೆಯಾ? ಅಲ್ಲಿ ಒಬ್ಬ ರಾಷ್ಟ್ರವನ್ನು ಹಾಳು ಮಾಡ್ತಾ ಇದ್ದಾನೆ, ಇಲ್ಲಿ ಒಬ್ಬ ತನ್ನ ಪಕ್ಷವನ್ನೇ ನಾಶ ಮಾಡ್ತಾ ಇದ್ದಾನೆ. RahulGandhi ತೆಗೆದುಕೊಳ್ಳುವ ಪ್ರತಿ ತೀರ್ಮಾನವೂ ಕೂಡ ಕಾಂಗ್ರೆಸ್ಸನ್ನು ವಿನಾಶದತ್ತ ಕೊಂಡೊಯ್ಯುವ ಹಾಗೆ ಇದೆಯೇ ವಿನಃ ಕಾಂಗ್ರೆಸ್ಸಿಗೆ ಯಾವುದೇ ರೀತಿ ಅನುಕೂಲ ಆಗೋದೇ ಇಲ್ಲ. ಯಾವುದೇ ಆತನ ಸ್ಟ್ರಾಟಜಿ ತಗೊಳ್ಳಿ, ಈತ ಬಿಹಾರಕ್ಕೆ ಓಡಾಡಿ ಬಂದಿರೋದು ತಗೊಳ್ಳಿ, ಈತ ಎಲೆಕ್ಷನ್ ಕಮಿಷನ್ ಮೇಲೆ ಮಾಡಿರೋ ಆರೋಪಗಳನ್ನು ತಗೊಳ್ಳಿ, ಈತ ರಫೇಲ್ ಬಗ್ಗೆ ಮಾತಾಡಿ ತಗೊಳ್ಳಿ, ಪೆಗಸಿಸ್, ನೀವು ಆತ ತೆಗೆದುಕೊಂಡಿರುವ ಯಾವುದೇ ಅಜೆಂಡಾ ತಗೊಳ್ಳಿ, ಅದರಿಂದ ಆತನ ಪಕ್ಷಕ್ಕೆ ಅವಮಾನ ಆಗಿದೆ, ಆತನ ಪಕ್ಷ ಕುಸಿದು ಹೋಗಿದೆ ಅನ್ನೋದನ್ನು ಬಿಟ್ಟರೆ ಭಾರತೀಯ ಜನತಾ ಪಾರ್ಟಿಗೆ ಏನು ತೊಂದರೆ ಆಗಿಲ್ಲ, ನರೇಂದ್ರ ಮೋದಿ ಅವರ ವಿಶ್ವಾಸಾರ್ಹತೆಗೆ ಯಾವುದೇ ವ್ಯತ್ಯಾಸ ಆಗಲಿಲ್ಲ. ಆ ಕ್ಷಣಕ್ಕೆ ಕೊಂಕು ಅನಿಸಿದರೂ ಕೂಡ ದೀರ್ಘಕಾಲಿಕವಾಗಿ ಅದರ ಯಾವುದೇ ಪರಿಣಾಮ ಬೀರಲೇ ಇಲ್ಲ. ಇಂಥ ಎರಡು ನಾಯಕರು ಜಗತ್ತಿನಲ್ಲಿ ಇವತ್ತು ಸುದ್ದಿಯಲ್ಲಿದ್ದಾರೆ. ಯಾರಿಗೆ ಸ್ವಲ್ಪ ಯೋಚನೆ ಮಾಡೋ ಶಕ್ತಿ ಇದೆಯೋ ಅವರೆಲ್ಲ ಇವರ ನಾಟಕಗಳನ್ನು ನೋಡಿ ನಗ್ತಾ ಇರ್ತಾರೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.